Sanapur because it's such a quiet place and you can really like uh, sit back and relax, you know, and it has like very beautiful environment.
Yeah okay yeah
Anegondi ಭಾಗದಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಆಗಬೇಕಂದ್ರೆ ಬಹಳ ದಿನ ಬೇಡಿಕೆ ಇದೆ.
ಯಾರು ನಿನ್ಗೆ ಟಚ್ ಮಾಡಿದಾಗ ನೀ ಎಲ್ಲೇ ಬಂದ್ರಿ ಅಂತ ಕೇಳಿದ್ರೆ, ನಿನ್ಗೆ ಯಾಕೆ ನಾನು ಬಂದಿದ್ದೀನಿ, ನಾನು ಗೆಸ್ಟ್ ಹೌಸ್ನಾಗ ಇದ್ದೀನಿ, ನಾನು ರೂಮ್ನಾಗ ಇದ್ದೀನಿ, ನೀವೆಲ್ಲ ಇನ್ಕ್ಲೂಡ್ ಮಾಡಕ್ಕೆ ಹೋಗ್ಬೇಡ್ರಿ ಅಂತಂದು ಕೇಳ್ಬೋದು.
ಹೌದು, ಓಕೆ
ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಕೊಡ್ಬೇಕು ಸರ್. ಇಲ್ಲಿ ಅಂತ ನಮ್ಮ ರೂಮ್ನಾಗಿದ್ದ ಇವ್ನಿಗೆ ಬಂದಿಲ್ಲ ಇಷ್ಟೊತ್ತಿಗೆ, ನೀವು ಅದನ್ನು ಸ್ವಲ್ಪ ಗಮನಕ್ಕೆ ತಗೊಳ್ರಿ ಸರ್.
ಓಕೆ. ನಾವೀಗ ಕೊಪ್ಪಳ ಜಿಲ್ಲೆಯ ಸಾಣಾಪುರದಲ್ಲಿದ್ದೇವೆ. ಮೊನ್ನೆ ಒಂದು ಇನ್ಸಿಡೆಂಟ್ ಆಗಿತ್ತು. ಆ ಒಂದು ಆ ಒಂದು ಹಳ್ಳಿ ಹತ್ರ, ಇಲ್ಲಿಂದ ಸುಮಾರು ಒಂದು ನಾಲ್ಕೈದು ಕಿಲೋಮೀಟರ್ ದೂರದಲ್ಲಿ ಆ ಒಂದು ಇನ್ಸಿಡೆಂಟ್ ಆಗಿತ್ತು. ಅದಾದ ಬಳಿಕ ಇಲ್ಲಿ ಫಾರಿನರ್ಸ್ ಯಾವ ರೀತಿಯಾಗಿ ಇರ್ತಾರೆ, ಅದರ ಜೊತೆಗೆ ಲೋಕಲೈಟ್ಸ್ ಅವರನ್ನು ಯಾವ ರೀತಿಯಾಗಿ ಪ್ರೊಟೆಕ್ಟ್ ಮಾಡ್ತಾರೆ, ಎಲ್ಲ ವಿಚಾರಗಳ ಕುರಿತಂತೆ ನಮ್ಮ ಜೊತೆಗೆ ಮಾತಾಡೋಕೆ ಇಲ್ಲಿ ಸ್ಥಳೀಯರಿದ್ದಾರೆ, ಜೊತೆಗೆ ಫಾರಿನರ್ ಕೂಡ ಇದ್ದಾರೆ. ಬನ್ನಿ ಹಾಗಾದ್ರೆ ಆ ಒಂದು ಇನ್ಸಿಡೆಂಟ್ ಆದ ನಂತರ ಇಲ್ಲಿ ಏನಾಗಿದೆ ಪರಿಸ್ಥಿತಿ, ಯಾವ ರೀತಿಯಾಗಿ ಇಲ್ಲಿನ ಒಂದು ವ್ಯಾಪಾರ, ಏನು ಒಂದು ಪ್ರವಾಸೋದ್ಯಮಕ್ಕೆ ಒಂದು ಹೊಡೆತ ಬಿದ್ದಿರುವಂಥದ್ದು, ಎಲ್ಲ ವಿಚಾರ ಕುರಿತಂತೆ ನಾವು ಮಾತಾಡೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ನೀವು ಲೋಕಲೈಟ್ ಅಲ್ವಾ, ಇಲ್ಲಿ ಇರಲ್ವಾ?
ಸರ್ ಹಾಂ ಇಲ್ಲಿ ನಾವು ಸ್ಥಳೀಯರು ಸರ್. ನನ್ನ ಹೆಸರು ನರಸಿಂಹಲು ಅಂತ.
ಓಕೆ,
ನಾವು ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಕೂಡ.
yes
ಯಾಕಂದರೆ ನಮ್ಮ ಏರಿಯಾದಲ್ಲಿ ಒಂದು ಪ್ರವಾಸೋದ್ಯಮ ಒಂದು ಅಚ್ಚುಮೆಚ್ಚಿನ ಸ್ಥಾನ ಅಂತ ಹೇಳ್ಬೋದು.
yes sir.
ಯಾಕಂದರೆ ನಮ್ಮ ಕಡೆ ಎಲ್ಲ ಗುಡ್ಡಗಾಡು ಪ್ರದೇಶ ಇದೆ. ಆಮೇಲೆ ಒಳ್ಳೆಯ ಒಂದು ಸೌಂದರ್ಯ ನೋಡೋಕ್ಕೆಲ್ಲ ಹಸಿರು ಬಣ್ಣ ಒಂದು ಹೊಲ ಗದ್ದೆಗಳು ಇದ್ದಾವೆ.
Okay
ಆಮೇಲೆ ಈ ಕಡೆ ಹೋದರೆ ತುಂಗಭದ್ರಾ ನದಿ, ಈ ಕಡೆ ಹೋದರೆ ಒಂದು ಲೇಕ್ ಇದೆ. ಆ ಲೇಕ್ ನೋಡೋಕ್ಕೆ ಭಾಳಷ್ಟು ಜನ ವಿದೇಶಿಯರು ಮತ್ತು ಸ್ವದೇಶಿಯರು ಬರ್ತಾರೆ. ಯಾಕಂದರೆ ಅವರು ಆದಮೇಲೆ ಅವರು ಪ್ರವಾಸಿಗರು ಬರುವುದರಿಂದ ನಮ್ಮ ಕಡೆ ಆದಷ್ಟು ಎಲ್ಲ ಜನರು ಒಂದು ಎಲ್ಲಿ ಗೂಳೆ ಹೋಗ್ಲಾರ್ದಾಗೆ ಇಲ್ಲೇ ಒಂದು ಬದುಕಂದು ಅದನ್ನ ನಂಬಿಕೊಂಡು ಜೀವನ ಮಾಡ್ತಾಯಿದ್ರು.
yes
ಯಾಕಂದರೆ ಅವರು ಬೇರೆ ಬೇರೆ ಒಂದು ಸಣ್ಣ ಸಣ್ಣ ಒಂದು ರಿಸಾರ್ಟು, ಆಮೇಲೆ ಸಣ್ಣ ಸಣ್ಣ ಒಂದು ರಿಸಾ ಇವು ಹೋಮ್ ಸ್ಟೇಗಳು ಮಾಡಿದ್ರು. ಅವರು ಬಂದು ಇಲ್ಲಿ ಊಟ ಮತ್ತು ವಸತಿಯನ್ನು ಮಾಡಿ ಹೋಗ್ತಾಯಿದ್ರು.
yes
ಅವ್ರಿಂದ ಇಲ್ಲಿ ಸಾಕಷ್ಟು ಜನ ಒಂದು ಬದುಕಿತ್ತು ನಮ್ಮೂರು ಜನಕ್ಕೆ ಪ್ರವಾಸೋದ್ಯಮದಿಂದ. ಯಾಕಂದರೆ ಈ ಒಂದು ಮಧ್ಯದಲ್ಲಿ ಒಂದು ದುರದೃಷ್ಟ ಘಟನೆ ನಡೀದೆ.
ಆಯಿತು, ಹೌದು,
ಆದರೆ ಅದು ನಮ್ಮ ಊರ ಪಕ್ಕದಲ್ಲೇ ಆಗಿದೆ, ರಂಗಾಪುರ ಕ್ಯಾಂಪ್ ಅಂತೇಳಿ. ಆದರೆ ಇದು ಈ ದುರ್ಘಟನೆ ನಡಿಬಾರ್ದಿತ್ತು. ಬಟ್ ನಮ್ಮ ಒಂದು ಲೋಕಲ್ ಜನ ಇದು ಯಾವುದೇ ಥರ ಒಂದು ಈ ಥರ ಮಾಡಲ್ಲ. ಯಾಕಂದರೆ ಇಲ್ಲಿ ಹೆಂಗಂದರೆ ಇಲ್ಲಿ ಬೇಕಾದರೆ ಟೂರಿಸ್ಟಿಗೆ ಒಂದು ಸಪೋರ್ಟಿಂಗ್ ಮಾಡ್ತಾರೆ ನಮ್ಮವರೆಲ್ಲ. ಏನಾನ ಅಡ್ರೆಸ್ ಮಿಸ್ಟೇಕ್ ಆದರೆ ಒಂದು ವೇಳೆ ಅಡ್ರೆಸ್ ಹೇಳ್ಬೇಕಂದ್ರೆ ಅಲ್ಲಿ ಕರ್ಕೊಂಡೋಗಿ ಪುನಃ ಅವರೇ ಅಲ್ಲೇ ಬಿಟ್ಟು ಬಂದು ಒಂದು ಪ್ರವಾಸೋದ್ಯಮ ಬೆಳೆಸ್ಬೇಕಂತ ಇಲ್ಲಿ ಒಂದು ಆಸಕ್ತಿ ಭಾಳ ಇತ್ತು.
ಎಸ್ ಎಸ್
ಯಾಕಂದರೆ ನಮ್ಮ ಕಡೆ ಒಂದು ಆಂಜನಾದ್ರಿ ಒಂದು ಹುಟ್ಟಿದ ಜನ್ಮಸ್ಥಳ ಕೂಡ ಇರುವುದರಿಂದ ಇಲ್ಲಿ ಪವಿತ್ರ ಇದೆ. ಆ ಇದರಿಂದ ಇಲ್ಲಿ ಸಾಕಷ್ಟು ಜನ ಮತ್ತು ಹೈದ್ರಾಬಾದು ಮತ್ತು ಬೆಂಗಳೂರು ಮತ್ತು ಕಲ್ಕತ್ತಾ, ಬೊಂಬೈ, ಮಹಾರಾಷ್ಟ್ರಗಳಿಂದ ಕೂಡ ಸಾಕಷ್ಟು ಜನ ಬರ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ಬರೋದ್ರಿಂದ ಒಳ್ಳೆ ಒಂದು ಸೆಲ್ಫ್ ಎಂಪ್ಲಾಯ್ಮೆಂಟ್ ಅಂತ ಹೇಳಿ ಒಂದು ಆಗ್ತಾಯಿತ್ತು ಜನರಿಗೆ, ಟೂರಿಸಮ್ಗೆ.
ಟೂ ಟೂರಿಸಮ್ಗೆ ಹೆಲ್ಪ್ ಆಗ್ತದೆ. ಓಕೆ,
ಯಾಕಂದರೆ ಒಬ್ಬರು ಇಲ್ಲೇ ನಾವು ನೋಡಿದ ಪಕ್ಕದಲ್ಲಿ ಒಂದು ಎಳ್ನೀರು ಮಾರ್ತಾಯಿದ್ದಾರೆ, ಆಮೇಲೆ ಕಬ್ಬಿನ ಜ್ಯೂಸ್ ಮಾಡ್ತಾಯಿದ್ದಾರೆ, ಆಮೇಲೆ ಸಣ್ಣ ಸಣ್ಣ ಹೋಟ್ಲಲ್ಲಿ ಇಡ್ಲಿ, ದೋಸೆ, ಪೂರಿ ಎಲ್ಲ ಕೊಡ್ತಾಯಿದ್ರು.
ಹೌದು,
ಮತ್ತು ಆಮೇಲೆ ಕೂಲ್ ಡ್ರಿಂಕ್ಸ್ ಶಾಪ್ನವ್ರಿಗೆ ಇದೊಂದು ಅವ್ರಿಗೆ ಒಂದು ಆದಾಯ ಇತ್ತು ದಿನ ಒಂದು ವ್ಯಾಪಾರ ಮಾಡ್ಕೊಂಡು. ಯಾಕಂದರೆ ಈ ದುರ್ಘಟನೆಯಿಂದ ಜನ ಈಗ ಏನೋ ಮಾತಾಡ್ತಾ ಇದ್ದಾರೆ, ಇಲ್ಲ ಈ ದುರ್ಘಟನೆಯಿಂದ ನ್ಯೂಸ್ನಲ್ಲಿ ಬಂದಿದೆ, ಆ ಇದರಿಂದ ಜನ ಎಲ್ಲ ಖಾಲಿ ಮಾಡಿ ಹೋಗ್ತಾ ಇದ್ದಾರೆ ಅಂತೇಳಿ ಸುದ್ದಿ ಬಂದಿದೆ.
ಎಸ್,
ಆ ಇದರಿಂದ ಇಲ್ಲಿ ಇನ್ನೂ ತಿರ್ಗಾ ಆ ಥರ ಸುದ್ದಿ ಆಗ್ಲಾರ್ದಂಗೆ, ಯಾಕಂದ್ರೆ ಇಲ್ಲಿ ಟೂರಿಸಮ್ ಬೆಳೀಲೇಬೇಕು. ನಮ್ಮ ಇದ್ರ ಪ್ರಕಾರ ಆದರೆ ಟೂರಿಸಮ್ ಬೆಳೀಲೇಬೇಕು.
ಓಕೆ ಓಕೆ
ಆ ಇದರಿಂದ ನಮಗೇನಿದೆ ಅನಿಸ್ತೈತೆ, ಟೂರಿಸಮ್ ಆದರೆ ಚೆನ್ನಾಗಿರ್ತೈತೆ. ಒಳ್ಳೆ ಒಂದು ಇಲ್ಲಿ ಒಂದು ಸರ್ಕಾರ ವತಿಯಿಂದ ಒಂದು ಪೊಲೀಸ್ ಇಲಾಖೆ ಒಂದು ಸ್ಟ್ರಿಕ್ಟ್ಲಿ ಆರ್ಡ್ರ್ ಮಾಡಿ ಒಳ್ಳೆ ಒಂದು ಟೂರಿಸಮ್ ಬೆಳೆಸ್ಬೇಕಂತ ಸರ್ಕಾರದಿಂದ ನಾನು ಕೇಳ್ಕೊತೀನಿ. ಮತ್ತು ಹಾಗೆ ಇಲ್ಲಿ ಒಂದು ಪೊಲೀಸ್ ಸ್ಟೇಷನ್ಗಳು ಆಗಬೇಕು.
ಓಕೆ ಒಟ್ಟು
ಯಾಕಂದರೆ ಒಂದು ಭಾಗದಲ್ಲಿ ಆನೆಗೊಂದಿ ಭಾಗದಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಆಗಬೇಕಂದ್ರೆ ಬಹಳ ದಿನ ಬೇಡಿಕೆ ಇದೆ. ಆ ಇದರಿಂದ ಇಲ್ಲಿ ಆ ಬೇಡಿಕೆಯನ್ನು ಸರ್ಕಾರವನ್ನು ಮಾಡಬೇಕಂತ ಹೇಳ್ತೀವಿ ಸರ್.
ಈಗ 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 ಎಲ್ಲಿ ಈಗ ಎಲ್ಲಿ ಪೊಲೀಸ್ ಸ್ಟೇಷನ್ ಎಲ್ಲಿ ಐತ್ರಿ ನಿಮಗೆ ಕಾಂಟ್ಯಾಕ್ಟ್ ಮಾಡೋದು?
ಪೊಲೀಸ್ ಸ್ಟೇಷನ್ ನಮಗೆ ಇಲ್ಲಿಂದ ಗಂಗಾವತಿ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ, ಗ್ರಾಮೀಣ ಠಾಣೆ ಬರ್ತದೆ.
ಇದು ಗ್ರಾಮೀಣ ಬರುತ್ತಲ್ಲಿ. ಓಕೆ,
ಈ ಕಡೆ ಮುನಿರಾಬಾದ್ ಇಪ್ಪತ್ತೈದು ಕಿಲೋಮೀಟ್ರ್ ಆಗುತ್ತೆ. ಆ ಇದರಿಂದ ಅಲ್ಲಿಂದ ಪೊಲೀಸರು ಬರ್ಬೇಕಂದ್ರೆ ತಡ ಹೋಗುತ್ತೆ. ಬೇಗ ಏನನ್ನ ಅಟ್ಯಾಕ್ ಮಾಡಿ ಹಿಡಿಬೇಕಂದ್ರೆ ಕೂಡ ಕಷ್ಟ ಆಗುತ್ತೆ. ಇಲ್ಲಿ ಲೋಕಲ್ ಒಂದು ಐದಾರು ಕಿಲೋಮೀಟ್ರ್ ಆದರೆ ಒಂದು ಹತ್ತು ನಿಮಿಷದಲ್ಲಿ ಬಂದು ಇಂಥ ಒಂದು ಘಟನೆಗಳು ನಲ್ಲಾರ್ದಂಗೆ ಮಾಡ್ತಾರೆ ಅಂತ ನಮಗೆ.
ಒಟ್ಟು ಒಂದು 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 ಪೊಲೀಸ್ ಸ್ಟೇಷನ್ ಆಗಬೇಕು ಅಂತ ನೀವು ಕೇಳ್ತಾ ಇದ್ದೀರಿ.
ಹೌದು ಸರ್, ಒಂದು ಪೊಲೀಸ್ ಸ್ಟೇಷನ್ ಆಗಲೇಬೇಕು ಸರ್.
ಓಕೆ,
ಯಾಕಂದರೆ ನಮಗೆ ಮಂಡಲ ಅಂದರೆ ಆನೆಗೊಂದಿ ಆವಾಗ ಮಂಡಲ ಪಂಚಾಯತ್ ಇತ್ತು, ಒಂದು ನಾಲ್ಕು ಪಂಚಾಯತಿ ಕಲ್ತು ಒಂದು ಆನೆಗೊಂದಿ ಪ ಮಂಡಲ ಮಾಡಿದರು. ಆ ಮಂಡಲನಲ್ಲಾದ್ರೆ ಆ ಕಡೆ ಒಂದು ನಾಲ್ಕು ಕಿಲೋಮೀಟ್ರ್, ಈ ಕಡೆ ಒಂದು ನಾಲ್ಕು ಕಿಲೋಮೀಟ್ರ್ ನಮಗೆ ಮಡ್ಲ್ ಮಿಡ್ಲ್ನಲ್ಲೇ ಆಗ್ತೈತೆ.
ಇಲ್ಲಿ ಟೂರಿಸ್ಟ್ಗಳು ಜಾಸ್ತಿ ಬರ್ತಿರೋದ್ರಿಂದ ಅವರು ಸೆಕ್ಯೂರಿಟಿ ಕೊಡೋದಾಗಲಿ, ಜೊತೆಗೆ ಏನು ಇಲ್ಲಿನ ಒಂದು ಶಾಂತಿ ಕಾಪಾಡ್ಕೊಳ್ಳೋದು ಬೇಕು ಅಂತ ಹೇಳ್ತಿದ್ದಾರೆ.
ಹೌದು ಸರ್, ಅವ್ರು ಶಾಂತಿ ಕಾಪಾಡಬೇಕು. ಮತ್ತು ಆಮೇಲೆ ಒಂದು ಪ್ರವಾಸೋದ್ಯಮ ಇಲಾಖೆಯಿಂದ ಯಾವುದೇ ಒಂದು ಮಾರ್ಗಸೂಚನೆಗಳು ಇಲ್ಲ ಸರ್ ಇಲ್ಲಿ.
ಎಸ್ ಎಸ್ ಎಸ್
ಯಾಕಂದರೆ ಮಾಹಿತಿ ಕೇಂದ್ರ ಇಲ್ಲ ಸರ್. ಆ್ಯಕ್ಚುಲಿ ಮಾಹಿತಿ ಕೇಂದ್ರ ಮಾಡಬೇಕಂದ್ರೆ ಭಾಳಷ್ಟು ದಿನ ಬೇಡಿಕೆ ಇದೆ.
ಹೌದು,
ಯಾಕಂದರೆ ಇಲ್ಲಿ ಏನೇನು ಟೆಂಪಲ್ ಇದೆ, ಎಲ್ಲೆಲ್ಲಿ ಓಡಾಡಬೇಕು ಒಂದು, ಯಾಕಂದರೆ ಒಂದು ಬೋರ್ಡ್ ಇಲ್ಲ, ಇದರಿಂದ ಒಂದು ಬೋರ್ಡ್ ಇಲ್ಲ ಪ್ರವಾಸೋದ್ಯಮ ಇಲಾಖೆಯಿಂದ.
ಎಸ್,
ಹೌದು, ಇದರಿಂದ ಇಲ್ಲಿ ಇಷ್ಟು ಕಿಲೋಮೀಟ್ರು ಟೆಂಪಲ್ ಇದೆ, ಇಷ್ಟು ಕಿಲೋಮೀಟ್ರು ಪಂಪ ಸರೋವರ ಇದೆ, ಆ ಗೈಡ್ಲೈನ್ಸೇ ಇಲ್ಲ ಸರ್.
ಓಕೆ ಓಕೆ, ಆ ಗೈಡ್ ಗೈಡೆನ್ಸ್ ಬೇಕದು.
ಆ ಇದರಿಂದ ಟೂರಿಸ್ಟ್ಗಳು ಕನ್ಫ್ಯೂಸ್ ಆಗ್ತಾರೆ. ಆ ಇದರಿಂದ ಪ್ರವಾಸಿಗರಿಗೆ ಒಂದು ಅನುಕೂಲ ಮಾಡ್ಕೋಬೇಕಂತ ನನ್ನ ಅನಿಸಿಕೆ ಸರ್. ಯಾಕಂದ್ರೆ ಇಲ್ಲಿ ಪ್ರವಾಸೋದ್ಯಮದಿಂದ ಬದುಕೋರು ಭಾಳ ಜನ ಇದ್ದಾರೆ.
Okay, yes yes yes
ಅದ್ರ ಸಲುವಾಗಿ ಪುನಃ ಇಲ್ಲಿ ಪ್ರವಾಸದ ಪ್ರವಾಸಿಗರು ಬರಬೇಕಂತ ನನ್ನ ಅನಿಸಿಕೆ Sir.
okay. ಇಲ್ಲಿ ಯಾವ ರೀತಿಯಾಗಿ ಅಂದರೆ ಈ ಪ್ರವಾಸಿಗರು ಬರ್ತಿದ್ರು, ಅಲ್ಲಿ ಇರ್ತಿದ್ರು, ಬೋಟ್ ಎಲ್ಲ ಹಾಕ್ತಿದ್ರು, ಅಲ್ಲಿ ಒಂಥರ ಜನರಿಂದ ಒಂದು ಸೆಕ್ಯೂರಿಟಿ ಇರ್ತಿತ್ತು. ಈಗ ಬೋಟ್ ತೆಗ್ಸಿರೋದ್ರಿಂದ ಅಥವಾ ಜನ ಆ ಕಡೆ ಹೋಗ್ತಾ ಇಲ್ಲ ಅಂದ್ರೆ ಸಣ್ಣ ಸಣ್ಣ ವ್ಯಾಪಾರ ಏನು ಮಾಡ್ತಿದ್ರು, ಅದರಿಂದ ಏನು ಎಫೆಕ್ಟ್ ಆಗ್ತಾ ಇದೆ ಅಂತ ಹೇಳಿ.
ನನ್ನ ಹೆಸರು ರಾಜರತ್ನಂ ಅಂತ, ಪ್ರೆಸಿಡೆಂಟ್ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಮಾತಾಡೋದು.
ಎಸ್ ಎಸ್ ಸರ್,
ತಾವು ನಾವು ಏನಂತಂದರೆ ಈ ಲೋಕಲ್ ಜನ ಈಗ ಬೋಟ್ ಹಾಕ್ತಿದ್ದರು, ಅವರು ಸೆಕ್ಯೂರಿಟಿ ಇತ್ತು ಅಲ್ಲಿ.
ಎಸ್,
ಯಾವುದೇ ಹೆಣ ಆಗಲಿ ಅವರೇ ಎತ್ಕೊಂಡು ಅವರೇ ತಂದು ಬಂದು ಅವರು ಸೇವ್ ಮಾಡ್ತಿದ್ದರು.
ಹೌದು, ಓಕೆ,
ಈಗ ಅವರಿಲ್ಲ. ಅವರಿಲ್ಲ ಟೈಮ್ನಲ್ಲಿ ಈಗ ಯಾವುದಾದ್ರು ಬೆನಿಫಿಟ್ ಇಲ್ಲ ಅಲ್ಲಿ.
ಎಸ್,
ಈಗ ನಾವೇನಂತೀವಿ, ಈಗ ಒಂದು ಹುಡುಗ್ರ ಕಡೆ ಈಗ ಶಾಲೆ ಸೂಟಿ ರಜೆ ಆಗ್ತಾವೆ. ರಜೆ ಆದಮೇಲೆ ಏನಾಗ್ತದೆ ಗೊತ್ತಾ ಸರ್, ಈ ಹುಡುಗರೆಲ್ಲ ಆಗ್ಬಿಡ್ತಾವೆ.
ಹೌದು, ಹೋಗ್ತಾರೆ ಹೋಗ್ತಾರೆ, ಹೌದು
ರಾತ್ರಿ ಎಲ್ಲ ರಾತ್ರಿ ಎಲ್ಲ ನಿದ್ದೆರಿಗೆಲ್ಲ ಮೊಬೈಲ್ ನೋಡ್ಕೊಂತ ಇರ್ತಾರೆ.
ಹೌದು ಹೌದು,
ಮೊಬೈಲ್ ನೋಡ್ಕೊಂಡು ಯಾರೋ ಹೈದ್ರಾಬಾದ್ ಅವ್ರಿ, ತಮಿಳ್ನಾಡಿನಿಂದ ಬಂದರು, ಈ ಎಲ್ಲಿಂದ ದೂರದಿಂದ ಬಂದವರು ಕೇಳಿದರೆ ಅವು ನಾವು ಬಂದೀವಿ, ನಾವು ಹೊರದೇಶ ಬಂದೀವಿ, ನಿಮ್ಮ ಊರು ನೋಡೋಕೆ ಬಂದೀವಿ, ನಿಮ್ಮ ಪ್ರದೇಶ ನೋಡೋಕೆ ಬಂದೀವಿ, ನಿಮ್ಮ ಸೂರ್ಯ ನೋಡೋಕೆ ಬಂದೀವಿ, ನಮ್ಮನ್ನು ಜಪಿಸ್ತಾರೆ ಅಂತಂದು ನಮ್ಮ ಲೋಕಲ್ ಅವ್ರನ್ನ ಜಪಿಸ್ತಾರೆ.
ಓಕೆ ಓಕೆ ಓಕೆ.
ಅದಕ್ಕಾಗಲಿ ಜನಗಳು ಏನಂತಾರೆ ಗೊತ್ತಾ, ನಮ್ಮ ಹುಡುಗ್ರು ಯಾರು ಟಚ್ ಮಾಡಲ್ಲ, ಲೋಕಲಾಗಿ ಟಚ್ ಮಾಡಿಲ್ಲ.
ಲೋಕಲೈಟ್ ಏನು ಇದ್ರಾಗ ಏನೂ ಇಲ್ಲ. ಓಕೆ,
ಯಾರು ನೀನು ಟಚ್ ಮಾಡಿದ ನೀ ಎಲ್ಲೇ ಬಂದಿರಿ ಅಂತ ಕೇಳಿದರೆ, ನಿನ್ಗೆ ಯಾಕೆ ನಾನು ಬಂದೀನಿ, ನಾನು ಗೆಸ್ಟ್ ಹೌಸ್ನಾಗ ಇದ್ದೀನಿ, ನಾನು ರೂಮ್ನಾಗ ಇದ್ದೀನಿ, ನೀವೆಲ್ಲ ಇನ್ಕ್ಲೂಡ್ ಮಾಡೋಕೆ ಹೋಗ್ಬೇಡ್ರಿ ಅಂತಂದು ಕೇಳ್ಬೋದು.
ಹೌದು, ಓಕೆ, ಹೌದು,
ಇವೇನು ಮಾಡ್ತಾವೆ ನಮ್ಮ ಹುಡುಗರು ಸ್ವಲ್ಪ ಅಲ್ಪ ಸ್ವಲ್ಪ ಓದಿರ್ತಾವೆ, ಅವು ಸೈಲೆಂಟಾಗಿ ಇದ್ದು ಬಿಡ್ತಾವೆ.
ಅದೇ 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 ಅದೇ.
ಆಮೇಲೆ ಇನ್ನೊಂದು ಏನು ಗೊತ್ತಾ, ಅನ್ಎಜುಕೇಟೆಡ್ ಆಗಿ ಕೆಲಸ ಸಿಗಲಾರ್ದವರು ಕೆಲವು ಮಂದಿ ಇಲ್ಲಿ ಪ್ರವಾಸೋದ್ಯಮ ಪ್ರಾಬ್ಲಮ್ ಇಲ್ಲ.
ಒಟ್ಟು ಲೋಕಲ್ದರ್ದು ಏನು ಪ್ರಾಬ್ಲಮ್ ಇಲ್ಲ, ಲೋಕಲ್ದವರು ಟೂರಿಸ್ಟ್ಗಳಿಗೆ ಪ್ರೊಟೆಕ್ಟ್ ಮಾಡ್ತಾರೆ.
ಟೂರಿಸ್ಟ್ ಪ್ರವಾಸೋದ್ಯಮ ಇದ್ದವರು ಬಂದವರಿಗೆಲ್ಲ ಇಲ್ಲೇ ವೆಹಿಕಲ್ ಬಾಡಿಗೆ ಕೊಟ್ಕೊಂತ ಅವ್ರ ಜೀವನ ಅವ್ರ ವ್ಯಾಪಾರ ಮಾಡ್ಕೊತಾರೆ.
ಓಕೆ, ಸಣ್ಣ ಪುಟ್ಟ ಏನು ವ್ಯಾಪಾರ ಮಾಡ್ಕೊಂಡು ಏನೋ ಮಾಡ್ಕೊಂಡು ಮಾಡ್ತಾರೆ. ಓಕೆ,
ಹಾಂ, ತರಕಾರಿ ವ್ಯಾಪಾರ ನಡೀತದೆ ಚೆನ್ನಾಗಿ, ತರಕಾರಿ ಅಂಗಡಿಗಳು ನಮ್ಮ ತಮ್ಮ ಹೇಳ್ದಂಗೆ ಎಲ್ಲ ಚೆನ್ನಾಗಿ ನಡೀತದೆ. ಬಟ್ ಏನಂತಂದರೆ ಇಲ್ಲಿ
ಇಲ್ಲೆಲ್ಲ ಲೀಗಲ್ ಆಗಿರ್ಬೇಕು,
ಅದೇ,
ಇಲ್ಲಿ ಲೀಗಲ್
ಲೀಗಲ್ ಇರ್ಬೇಕು, ಲೀಗಲ್ ಇರ್ಬೇಕು.
ಹಾಂ, ಅದು ಅದು ಹಾಂ,
ಅನ್ಲೀಗಲ್ ಬಿಟ್ಟಿಸಿ ಲೀಗಲ್ ಆಗಲೇಬೇಕು.
ಎಸ್ ಎಸ್, ಎಲ್ಲವೂ ಕೂಡ ಒಂದು ಲೀಸ್ಟಲ್ಲಿ ಬರಬೇಕು, ಅವ್ರು ಏನು ಮಾಡ್ತಾ ಇದ್ದಾರೆ ವ್ಯಾಪಾರ ಎಲ್ಲ ತಿಳಿಸ್ಬೇಕು ಗೌರ್ಮೆಂಟ್.
ಇಲ್ಲಿ ಒಂದು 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 ಹೆದರಿಕೆ ಬೇಕಾದರೆ ಏನು ಬೇಕು ಸರ್, ಇಲ್ಲಿ ಪೊಲೀಸ್, ಸ್ಥಾನಿಕ ಪೊಲೀಸ್ ಬೇಕು.
ಎಸ್,
ಪೊಲೀಸ್ ಪ್ರೊಟೆಕ್ಷನ್ ಇದ್ದರೆ ರಾತ್ರಿ ಗಸ್ತಿ ಇರ್ತಿದ್ರೆ ಯಾವುದು ನಮ್ಮ ನಮ್ಮ ಮಗನ
ಹೌದು, ಒಂಥರ ಪೆಟ್ರೋಲಿಂಗ್, ಹೈವೇ ಪೆಟ್ರೋಲಿಂಗ್ ಇದ್ದಾಗ ಇಲ್ಲಿ ಅಡ್ಡಾಡ್ತಾ ಇರ್ಬೇಕು ಪೊಲೀಸ್ ಅಂತ. ಹಾಂ,
ಅಡ್ಡಾಡ್ತಿರ್ಬೇಕು. ಈಗ ನನ್ನ ಮಗನಾಗಲಿ ಹೊರಗಿರ್ಲನಕ ಎದುರಿಗೆ ಬರ್ತದ,
ನೈಟ್ ಟೈಮ್ ಸರ್
ಹೌದು,
ಏ ನನ್ನ ಮಗ ನಿನ್ನ ಮಗ ಅಡ್ಡಾಡ್ತಾನೆ ಬೆಳಗ್ಗೆ ನಮಗೆ ಹೇಳ್ತಾರ.
ಓಕೆ
ಅಂಥದ್ದು ಅಂಥ ಒಂದು ಸಂದರ್ಭದಲ್ಲಿ ಟೂರ್ ಜನ ಭಾಳ ಇದ್ದಾರೆ. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ತಮಿಳ್ನಾಡು, ಹೈದ್ರಾಬಾದು ಇಂಪಾರ್ಟೆಂಟ್. ಅವರು ಅವರೇ ಇಲ್ಲಿ ಬಂದು ಭಾಳ ವಹಿಸ್ತಿರ್ತಾರೆ.
ಓಕೆ
ಈಗ ಎಲ್ಲರೂ ಚೆಕ್ಔಟ್ ಆಗತ್ತಾರೆ, ಇಂಡಿಯಾದವರು ಚೆಕ್ ಇರ್ತಾರೆ, ಇವರು ಇಸ್ರೇಲ್ದವರು ಚೆಕ್ಔಟ್ ಆಗತ್ತಾರೆ.
ಓಕೆ, ಅವರು ಹ್ಞೂ ಹ್ಞೂ
ಅದಕ್ಕಾಗಿ ಇಲ್ಲಿ ಒಂದು ಪೊಲೀಸ್ ವ್ಯವಸ್ಥೆ ಇಂಪಾರ್ಟೆಂಟ್. ಆದಷ್ಟು ಬೇಗ ಈ ಎಲ್ಲ ಈ ವ್ಯಾನ್ ರಿಸರ್ವೇನ್ ಅವೆಲ್ಲ ನಿಂತ್ಕೊಂಡವಲ್ಲ, ಇವೆಲ್ಲ ಮುಖ್ಯ ಅಲ್ಲ.
ಹೌದು,
ಒಂದು ಸ್ಥಾನಿಕದಲ್ಲಿ ಒಂದು ಪೊಲೀಸರು ಇರಲೇಬೇಕು, ಹಗಲು ರಾತ್ರಿ.
ಕಂಪಲ್ಸರಿ. ಈಗ ಇದು ಇದಾಗಿ ಒಂದು ಮೂರು ತಿಂಗಳಾದ ನಂತರ ಮತ್ತೆಲ್ಲ ಬಿಟ್ಟು ಹೋಗೋದು ಅದೆಲ್ಲ. ಹಾಂ, ಅದೇ, ಹ್ಞೂ
ಮರೆತು ಬಿಡ್ತಾರೆ ಸರ್, ಅದು ಅದು ನೆನಪಿರೋಲ್ಲ. ಅದಕ್ಕಾಗಿ ಸ್ಥಾನಿಕದಲ್ಲಿ ಎಲ್ಲೇ ಮಾಡಿ ಇಲ್ಲೇ ಸ್ಟ್ಯಾಂಡ್ ಮಾಡಬೇಕು, ಇಲ್ಲೇ ಪೊಲೀಸ್ ಇರಬೇಕು, ಲೇಡಿ ಪೊಲೀಸು ಜೆಂಟ್ಸ್ ಇಬ್ಬರು ಇದ್ರೇ.
ಹ್ಞೂ ಓಕೆ ಓಕೆ. ಇಲ್ಲಿ ಲೋಕಲೈಟ್ ಆಗಿ ಏನು ಹೇಳ್ತೀರಾ ಆ ಇನ್ಸಿಡೆಂಟ್ ಬಗ್ಗೆ, ಮತ್ತು ಯಾಕೆ ಇದು ಒಂಥರ ನಿಮ್ಮ ಊರಿಗೆ ಒಂಥರ ಹಿನ್ನಡೆ ಆಗುವಂಥದ್ದಲ್ವಾ? ನಿಮ್ದು ಯಾವ ರೀತಿ ನಡೀತಾ ಇತ್ತು ಹೇಳಿ?
ಸರ್, ದೊಡ್ಡ ಮುಜುಗರ ಇದೆ ನಮ್ಮ ಲೋಕಲ್ಗೆ, ಭಾಳ ಮುಜುಗರವಾದ ಪರಿಸ್ಥಿತಿ ಇದು.
ಹ್ಞೂ ಹ್ಞೂ ಓಕೆ
ಹಿಂಗಾಗಿ ಇದು ಒಂದೇ ಪುಣ್ಯಸ್ಥಳ ಆಗಿ, ಟೂರಿಸಮ್ ಆಗಿ ಇದು ಬರ್ತಕ್ಕಂಥ ಯಾತ್ರಿಕರಿಗೆ ಇದು ಆಗಿರೋದು ನಮಗೆ ಮುಜುಗರನೇ.
ಓಕೆ ಓಕೆ
ಇದಕ್ಕೆ ಡಿಪಾರ್ಟ್ಮೆಂಟು ಸಾಥ್ ಕೊಟ್ಟಿದೆ, ಇಲ್ಲ ಅಂತಲ್ಲ. ಅದು ಅಚಾನಕ್ ನೈಟ್ ಟೈಮ್ ನಡೆದಿದ್ದು, ಪಾಪ ಅವ್ರಿಗೆ ಗೊತ್ತಿರಲ್ಲ
ಸರ್ ನನ್ನ ಹೆಸರು ನರಸಿಂಹಲು.
ಓಕೆ okay.
ಗೊತ್ತಿರಲ್ಲ ನಡೆದಿದೆ. ಇನ್ಮೇಲೆ ಆದ್ರೂ
ನೀವು ಟೂರಿಸ್ಟ್ಗಳಿಗೆ ಏನು ಸಲಹೆ ಕೊಡೋಕೆ ಇಷ್ಟಪಡ್ತೀರಾ? ಟೂರಿಸ್ಟ್ಗಳು ಹೆಂಗಿರ್ಬೇಕು ಇಲ್ಲಿ ಬಂದಾಗ, ಯಾವ ರೀತಿ?
ಸರ್ ಹೆಚ್ಚಿಗೆ ಅಂದರೆ ನೈಟ್ ಟೈಮ್ನಲ್ಲಿ ಅಲೌ ಮಾಡಬಾರ್ದು ಆ ಕಡೆ ಈ ಕಡೆ ಅಡ್ಡಾಡೋಕ್ಕೆ.
ಸರಿ ಸರಿ ಸರಿ,
ಅದು ಮೊದಲೆಲ್ಲ ಅಡ್ಡಾಡ್ತಿದ್ರು, ಈಗ ಸೂಕ್ಷ್ಮ ಕಾಲ ಬಂದಿದ್ರಿಂದ ಇವ್ರನ್ನೆಲ್ಲ ಹೊರಗೆ ಅಡ್ವೈಸ್ ಮಾಡ್ಬೇಕು ನಾವು.
okay, yes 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 yes.
ಹೋಮ್ stayer ಆಗಲಿ, ಗೆಸ್ಟ್ ಹೌಸ್ನವರಾಗಲಿ, Night ಏನಿದ್ರು ಕೂಡ ನೀವು ಸಿಕ್ಸ್ ಓ ಕ್ಲಾಕಿಗೆ ನಮ್ಮ ಗೆಸ್ಟ್ ಹೌಸ್ ರೀಚ್ ಆಗಿಬಿಡ್ಬೇಕು. ನೀವು ಎಲ್ಲಿದ್ದರೂ ನಮ್ಗೆ ಇನ್ಫಾರ್ಮ್ ಮಾಡಬೇಕು.
ಓಕೆ.
ಇದು ನಾವು ಇಟ್ಕೊಂಡಂಥ ಗೆಸ್ಟ್ ಹೌಸ್ನಾಗ ಏನು ಇಟ್ಕೊಂಡಿರ್ತೀವಿ ಟೂರಿಸಮ್ನ, ನಾವು ಅವ್ರನ್ನ ಕೇರ್ ಮಾಡ್ಬೇಕು.
ಹೌದು ಹೌದು ನಾವು ಸೇಫ್ ಅವ್ರನ್ನ ಸೇಫ್ ಸೇಫ್ ಹೌದು ಸೇಫ್ ಇಟ್ಕೋಬೇಕು.
ನಾವು ಫಸ್ಟು ನೀವು ಎಲ್ಲಿದ್ದೀರಿ, ಈಗ ನಿಮ್ಗೆ ಏನು ತೊಂದರೆ ಐತೆ, ಬರ್ತಾ ಇದ್ದೀರಾ, ಏನಿಲ್ಲ ಬರೋಕ್ಕಿದ್ರೆ ಜಲ್ದಿ ಬನ್ನಿ, ಇಲ್ಲಾಂದ್ರೆ ನಾವು ಬಂದು ನಿಮ್ಮನ್ನು ಕರ್ಕೊಂಬರ್ತೀವಿ.
ಓಕೆ ಓಕೆ
ಇದನ್ನು ನಾವು ಗೆಸ್ಟ್ ಹೌಸ್ನವ್ರು ಮಾಡಬೇಕು, ಹೋಮ್ ಸ್ಟೇರ್ನವ್ರು ಅಡ್ವೈಸ್ ಮಾಡಬೇಕು. ಮತ್ತು ಹೆಚ್ಚಿಂದ ಏನೈತಲ್ಲ ಪೊಲೀಸ್ ಸ್ಟೇಷನ್ಗಳು ಮಾಡಿ ಜನ ಪೆಟ್ರೋಲಿಂಗ್ ಮಾಡಬೇಕು.
ಇಲ್ಲಿ ಈ ಪಂಚಾಯತ್ ವ್ಯಾಪ್ತಿಯಲ್ಲಿ ಐದು ಸಾವಿರ
ಇದನ್ನೆಲ್ಲ ಜನಕ್ಕೂ ನಮ್ಮ ಬಿಸ್ನೆಸ್ನವರಿಗೆ ಅರಿವು ಮೂಡಿಸ್ಬೇಕಂತಂದು ಹೇಳಿ
five thousand
S
ನಾನು
Five five thousand.
ಅದೇ ನೀವು ಅಂದರೆ ನೀವು ಟೂರಿಸಮಿಂದ ನಿಮ್ಗೆ ಆಗ್ತಿರುವಂಥದ್ದು. ಸೊ ಟೂರಿಸ್ಟ್ಗಳನ್ನು ನೀವು ರಕ್ಷಣೆ ಕೊಡಬೇಕು ಅಂತ ಹೇಳ್ತಾರೆ.
ಹೌದೌದೌದು ಸರ್, ನಾವು ರಕ್ಷಣೆನೂ ಕೊಡಬೇಕು. ಮೊದಲು ಅದಕ್ಕೆ ನಮಗೆ ಮೀರಿದರೆ ಡಿಪಾರ್ಟ್ಮೆಂಟಿಗೆ ಇಂಟಿಮೇಷನ್ನು ಕೊಡಬೇಕು.
ಓಕೆ
ನಮಗೆ ಮೀರಿದರೆ ಸರ್ ಇಂತಲ್ಲಿ ಇಂಥ ಸ್ಟಕ್ ಆಗಿದ್ದಾರೆ, ಹೋಗಿದ್ದಾರೆ, ಬಂದಿಲ್ಲ ಅಂತ ಇಮಿಡಿಯೇಟ್ಲಿ ನಾವು ಅವರಿಗೆ ಕೊಡಬೇಕು.
ಓಕೆ ಹೋಮ್ ಸ್ಟೇದರದ್ದು ಜವಾಬ್ದಾರಿ ಇದೆ.
ಹೋಮ್ ಸ್ಟೇ ಅವ್ರ ರೆಸ್ಟೋರೆಂಟ್ನವ್ರು ಇಬ್ಬರು ಕೊಡಬೇಕು.
ಓಕೆ
ಯಾರಿಗೆ ಕೊಡ್ಬೇಕು? ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಕೊಡ್ಬೇಕು.
okay
sir ಇಲ್ಲಿ ಅಂತ ನಮ್ಮ ರೂಮ್ನಾಗಿದ್ದ ಇವ್ನಿಗೆ ಬಂದಿಲ್ಲ ಇಷ್ಟೊತ್ತಿಗೆ, ನೀವು ಅದನ್ನು ಸ್ವಲ್ಪ ಗಮನಕ್ಕೆ ತಗೊಳ್ರಿ ಸರ್, ಅವ್ನ ಲೊಕೇಶನ್ ಸಿಗ್ತಾ ಇಲ್ಲ, ಅವ್ನ ಕಾಲಿಗೆ ಬರ್ತಾ ಇಲ್ಲ, ಇಂಥ ಏರಿಯಾಕ್ಕೆ ಹೋಗ್ತಂತ ಹೇಳಿ ಹೋಗ್ಯಾನ, ಬಂದಿಲ್ಲ ಅಂತ ನಾವು ಇಮಿಡಿಯೇಟ್ಲಿ ಡಿಪಾರ್ಟ್ಮೆಂಟಿಗೆ ಮಾಹಿತಿ ಕೊಡಬೇಕು.
okay yes okay okay
ಮಾಹಿತಿ ಕೊಟ್ಟರೆ ಅವ್ರು ಹೆಚ್ಚಿನ ಕ್ರಮ ತಗೊಂಡು ಅವ್ರು ಎಲ್ಲಿದ್ದಾರೆ ಟಕ್ಕ ಅಲರ್ಟ್ ಆಗ್ತಾರೆ.
ಓಕೆ ಓಕೆ
ಈ ಕಡಿಮೆ ಡಿಪಾರ್ಟ್ಮೆಂಟ್ ಇದ್ದಾಗ ಜಾಸ್ತಿ ಜನ ಇದ್ದಲ್ಲಿ ಇಂಥ ಅಚಾನಕ್ ಘಟನೆಗಳಿಗೆ ಅವರು ಕೂಡ ಜಲ್ದಿ ಸ್ಪಂದನೆ ಇದ್ದಾರೆ ಸರ್.
ಹೌದು. ಬಟ್ ಅವರು ಲೋಕಲ್ ಲೋಕಲ್ದರಲ್ಲ ಅವರು.
ಅವ್ರು ಇಲ್ಲ ಅಂತಲ್ಲ, ಅವ್ರು ಇಲ್ಲಿ ಲೋಕಲ್ ಅಲ್ಲ ಸರ್, ಗಂಗಾವತಿ ಸಾಯಿನಗರದವರಂತೆ.
ಹ್ಞೂ ಹಾಂ
ಈ ಥರ ಲೋಕಲ್ನಲ್ಲಿ ಯಾರೂ ಆ ಥರ ಬಿಲೀವ್ ಮಾಡಲ್ಲ, ಅದನ್ನು ಯಾರೂ ಮಾಡೋಕೆ ಇಷ್ಟಪಡೆಯಲ್ಲ ಸರ್.
okay okay
ಯಾವತ್ತೂ ನಡೆದಿಲ್ಲ ಕೂಡ. ನಾನು ಮೂವತ್ತು ವರ್ಷ ಟೂರಿಸಮ್ನಾಗಿದ್ದವನು, ಹಂಗಾಗಿ ಎಲ್ಲಿ ಯಾರು ಹಿಂಗೆ ತಾಕಿದ್ದಿಲ್ಲ, ಯಾರನ್ನೊಬ್ರು ತಾಕಲ್ಲ.
yes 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 ಹೌದು
ಫ್ರೆಂಡ್ಲಿ ವಿಶ್ವಾಸ ಬೆಳೆಸ್ತಾರೆ, ಅವ್ರಲಿಂದ ಒಂದು ರೊಟ್ಟಿ ತಿಂತಾರೆ.
ಓಕೆ ಹೌದು
ಆ ಬಡವರೇ ಬದುಕ್ತಿರೋದಿಲ್ಲ, ಯಾರು ಶ್ರೀಮಂತರು ಯಾರು ಬದುಕ್ತಾ ಇಲ್ಲ.
ಹೌದು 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 ಹೌದು
ಹಂಗಾಗಿ ಆ ರೊಟ್ಟಿಗೆ ಕಲ್ಲಾಕಕ್ಕೆ ಯಾರೂ ಹೋಗಿಲ್ಲ.
ಓಕೆ
ನಾವು ಅನ್ನ ತಿಂತೀವಂತ ಅವ್ರನ್ನ ಅದೇ ಥರ ತಾಯಿ ತಂಗಿ ಅಕ್ಕ ಅಂತಾನೆ ಭಾವಿಸ್ತಾರೆ, ಹಂಗೆ ಮನೆಯಾಗ ಇಟ್ಕೊಂತಾರೆ.
ಹೌದು ಹೌದು
ಅವರು ಅದೇ ಥರ ಆ ಫ್ಯಾಮಿಲಿ ಮೇಲೆ ಪ್ರೀತಿಲಿಂದ ಇರ್ತಾರೆ.
ಹೌದು
ಅವರು ಏನು ಭಾಳ ಕೆಟ್ಟ ಗುಣದವರಲ್ಲ, ಇನ್ನೊಂದಲ್ಲ, ಭಾಳ ಟೇಕ್ ಕೇರ್ ಮಾಡ್ತಾರೆ.
ಹೌದು.
ಯಾರನ್ನ ಅನನುಕೂಲ ಐತೆ ಅಂದ್ರೆ ಅವ್ರಿಗೆ ಹೆಲ್ಪ್ ಮಾಡಿ ಹೋಗ್ತಾರೆ.
ಇಲ್ಲಿ ಇನ್ನೊಂದು ಆರೋಪ ಬರ್ತಾ ಇದೆ, ಅದು ಡ್ರಗ್ಸು ಅದು ಇದು ಅಂತೇಳಿ. ಅದು ಎಷ್ಟರ ಮಟ್ಟಿಗೆ ನಿಜ ನಿಜನಾ ಸುಳ್ಳ ಏನಿದೆ ಅಂತೇಳಿ.
ಅವ್ರು ಎಲ್ಲ ಕಡೆಗೆ ಇರ್ಬೋದು ಸರ್, ನಾವು ಏನು ಹೇಳೋಕ್ಕಾಗಂಗಿಲ್ಲ ಅದನ್ನೇನು, ನಾವು ಅದನ್ನು ಇದು ಮಾಡೋಕ್ಕಾಗಲ್ಲ.
ಹ್ಞೂ ಓಕೆ ಓಕೆ ಸರಿ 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 ಸರಿ
ಡಿಪಾರ್ಟ್ಮೆಂಟ್ ಇದೆ ಅದ್ರ ಬಗ್ಗೆ, ಅವ್ರಿಗೆ ಸಂಪೂರ್ಣ ಗೊತ್ತಿರುತ್ತೆ ಯಾರು ಏನಂತ. ಅವರು ಆದ್ರೂ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ.
ಓಕೆ
ಹಿಂಗೆ ಹೊರಗ್ಲಿಂದ ಬಂದಂಥವ್ನು ಏನು ತಂದ್ಕಂತಾನೋ ಏನೋ ಅವರು ಚೆಕ್ ಮಾಡೋಕೆ ನಾವು ಮಾಡೋಕ್ಕಾಗಲ್ಲ, ಅವರು ಮಾಡೋಕ್ಕಾಗಲ್ಲ.
ಗೊತ್ತಾಗಲ್ಲ ಅದು. ಕರೆಕ್ಟ್ ಕರೆಕ್ಟ್ ಹೌದು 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 ಹೌದು
ಅದಕ್ಕೆ ಸಂಬಂಧಪಟ್ಟ ಇಲಾಖೆಗಳು ಇದಾವೆ ಸರ್.
ಇಲ್ಲಿ ಸ್ಥಳೀಯರು ಏನು ಮಾಡ್ತಾರೋ ಅದ್ರ ಬಗ್ಗೆ ಇದೆ. ಹ್ಞೂ, ಇಲ್ಲಿ ಲೋಕಲ್ನಾಗ ಏನೇನೋ ನಡೆದ್ರೆ ಈ ಸ್ಥಳೀಯ ಡಿಪಾರ್ಟ್ಮೆಂಟ್ನವ್ರು ಅವ್ರಿಗೆ ಗೊತ್ತಿದೆ ಯಾರು
ಸರಿ ಅದೇ ಹೌದು ಹೌದು
ಅದ್ರ ಜೊತೆಗೆ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಇದೆ, ಪೊಲೀಸ್ ಇದೆ, ಡ್ರಗ್ಸ್
ಏನಂತಂದು ಹೇಳಿ ಎಲ್ಲ ಎಣಿಸ್ತಾರೆ ಅವರು. ಎಕ್ಸ್ಚೇಂಜ್ ಇದೆ, ಪೊಲೀಸ್ ಇದೆ, ಎಲ್ಲ
ಹೌದು
ಇನ್ಸ್ಪೆಕ್ಟರ್ ಇದೆ,
ಇದ್ದಾರೆ.
ಹೌದು ಹೌದು ಹೌದು
ಎಲ್ಲ ಇದ್ದಾರೆ. ಅವ್ರು
ಹಾಂ,
ಓಕೆ
ಬಂದು ತನಿಖೆ ಮಾಡಿ ಹಿಡಿಬೇಕು ಅದನ್ನು,
ಹಿಡಿಬೇಕು, ಹಂಗೇನ ಇದ್ದಾರೆ
ಹೌದು ಹೌದು ಅದನ್ನು ಕಂಟ್ರೋಲ್ ಮಾಡ್ಬೇಕು ಅಂತ ಹೇಳಿ.
ಅದು ಕಂಟ್ರೋಲ್ ಮಾಡ್ಬೇಕು ಸರ್.
ಹಿಡಿಬೇಕು. ಈಗ ಟೂರಿಸ್ಟ್ ಔಟ್ಸೈಡ್ಲಿಂದ ತಂದ್ಕಂದ್ರೆ ಅದನ್ನು ನಾವು ಇದು ಮಾಡೋಕ್ಕಾಗಲ್ಲ.
ಅದಕ್ಕೆ ನಾವು ಹೊಣೆಗೆ ಇಲ್ಲಿವರು ಹೊಣೆಗೆಯವರಲ್ಲ sir.
ಹೌದು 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 S S S S S ಈಗ ನಮ್ಮ ಜೊತೆಗೆ ಮಾತಾಡೋದಕ್ಕೆ ಆ, ಹೊರದೇಶದ ಟೂರಿಸ್ಟ್ ಕೂಡ ಇದ್ದಾರೆ.
ಹಾಂ, ಇದು ಇದೆ sir. Thank you.
ಅವ್ರ ರೀತಿಯ ಯಾವ ರೀತಿಯಾಗಿ ಇಲ್ಲಿ ಫೀಲ್ ಮಾಡ್ತಾರೆ, ಯಾವ ರೀತಿಯಾಗಿ ಇಲ್ಲಿ ಕಂಫರ್ಟಲ್ಲಿ ಇದ್ದಾರೆ, ಏನಿದ್ದಾರೆ ಎಂಬುದನ್ನು ಅವ್ರು ನನಗೆ ಕೇಳೋಣ. Hi hi you are from?
Thank you. Hi, I'm from Belgium.
Okay, how you feeling here in Karnataka?
Um, yeah, in India in general, I used to feel like very safe.
Yeah
It's my second trip or even third trip already.
yeah
Um, and I came back to Hampi and especially like to Sanapur because it's such a quiet place and you can really like uh, sit back and relax, you know, and it has like very beautiful environment.
yeah okay yeah
Um, but yeah, now the things have like shifted a little bit and it's a little bit uncomfortable, but still, uh, especially if you're a female and if you're traveling alone, it can be like a little bit overwhelming and all the things.
Yes. Yeah. Okay.
But uh, yeah.
Okay. You uh, how you feel about this localite, local people? How they?
I think the people, they are all very like friendly and they really want to help.
Huh?
And if you ask them anything, they will really like do everything to get you to the places or to like get a tuk-tuk or anything.
Yeah. Yes.
Even for change, they will like help you and take you around. And so yeah, I never felt like un- unsafe or threatened or anything.
Okay. Okay.
So yeah.
Okay. This incident only you are disturbed or that incident happened?
Which one? Yeah, when I first heard it was, uh, of course, like very like shocking because it happened so close.
Yes.
Um, but I think if you just go, don't go out at night and don't go alone and like always be with people you trust, I think it's quite okay actually.
Yeah.
Um, I would just advise to like surround you yourself with people you trust.
Yeah.
Uh, don't go alone to the places, especially at night, uh, to places that are very like lonely or close to lakes.
Yeah.
Uh, I think everyone knows it can be dangerous if you go to these places, not only in India. I think it can happen in every country.
Yes.
If you go to like these lonely places and you go alone in the middle of the night, it's always dangerous, uh, in India and other countries also.
Yeah. Okay.
So, yeah, I feel comfortable.
Okay. You are comfortable now here?
I don't feel like leaving or anything. Uh, I just don't do like crazy things. I don't go out in nights.
Okay.
Um, just during the day, I do my activities. Also, I do it with local people, so I don't go alone to all the places.
Yes.
Uh, and still, till now, I don't feel like for leaving or to taking my stuff and go. So yeah, thank you.
Okay okay thank you for okay. ಇದು ಇಲ್ಲಿನ ಲೋಕಲ್ ಹೇಳುವಂಥದ್ದು. ಅದ್ರ ಜೊತೆಗೆ ಏನಂತ ಹೇಳಿದ್ರೆ ಆ ಹೊರಗಡೆಯಿಂದ ಬಂದಿರುವಂಥ ಟೂರಿಸ್ಟ್ ಕೂಡ ಇಲ್ಲಿ ಪ್ರವಾಸೋದ್ಯಮ ಬೆಳಿಬೇಕೆಂಬಂಥದ್ದನ್ನು ಇಲ್ಲಿನ ಲೋಕಲ್ ರೇಟ್ ಹೇಳ್ತಾ ಇದ್ದಾರೆ. ಮತ್ತು ಪ್ರವಾಸೋದ್ಯಮದಿಂದ ನಮಗೆ ಸಣ್ಣ ಪುಟ್ಟ ಒಂದು ಜಾಬ್ ಸಿಗ್ತಾ ಇದೆ, ಸಣ್ಣ ಪುಟ್ಟ ಒಂದು ವ್ಯಾಪಾರಕ್ಕೆ ಅನುಕೂಲ ಆಗ್ತಾ ಇದೆ. ಹೀಗಾಗಿ ಸರ್ಕಾರ ಇಲ್ಲಿ ಒಂದು ಪೊಲೀಸ್ ಸ್ಟೇಷನನ್ನು ಮಾಡಬೇಕು ಮತ್ತು ಒಂದಿಷ್ಟು ಭದ್ರತೆಯನ್ನು ಹೆಚ್ಚಿಸಬೇಕು ಮತ್ತು ಇಲ್ಲಿಗಲ್ ಚಟುವಟಿಕೆಗಳೇನಿದ್ದಾವೆ ಅದು ಡಿಪಾರ್ಟ್ಮೆಂಟಿಗೆ ಗೊತ್ತಿರುತ್ತೆ, ಅದನ್ನು ಕಂಟ್ರೋಲ್ ಮಾಡಬೇಕೆಂಬಂಥ ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಸಾಣಾಪುರದಿಂದ ಕ್ಯಾಮ್ರಾ ಪರ್ಸನ್ ಕೀರ್ತಿಕ್ ಜೊತೆ ಅನಿಲ್ ಬಾಸು, the federal Karnataka.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.